Hey guys, welcome to Akshara Academy. F D A ಮತ್ತು S D A ಸರಣಿಯ ಐದನೇ ವಿಡಿಯೋ ಇದು. And thank you so much for your support. ನಿಮ್ಮ ಅಕ್ಷರ ಅಕಾಡೆಮಿ ಅತ್ಯಲ್ಪ ಸಮಯದಲ್ಲೇ ಹದಿನೈದು ಸಾವಿರ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಿದೆ. And thank you so much for that. ಇವತ್ತಿನ ವಿಡಿಯೋ ಗ್ಯಾರಂಟಿ ಮಾರ್ಕ್ಸ್ನ ತಂದುಕೊಡುವಂಥ ವಿಡಿಯೋ. ಭಾರತದ ಸ್ವತಂತ್ರ ಸಂಗ್ರಾಮ ಈ ವಿಷಯದ ಮೇಲೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಮುಖ ಪ್ರಶ್ನೆಗಳು ವಿವರಣೆಯೊಂದಿಗೆ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಯಾವುದಾದ್ರು ಕ್ವಶನ್ ಹೆಲ್ಪ್ ಆಗ್ಬೋದು ನಿಮಗೆ. ಆ್ಯಂಡ್ ಇದು ಹಿಸ್ಟರಿಯ ಪಾರ್ಟ್ ಒನ್. ನಮ್ಮ last video science part one ಇತ್ತು, ಇದು ಹಿಸ್ಟರಿಯ ಪಾರ್ಟ್ ಒನ್ ವಿಡಿಯೋ ಇದು. ಆ್ಯಂಡ್ ತುಂಬ ಜನ ಸರ್ book ಎಲ್ಲಿ ಸಿಗುತ್ತೆ, ಬುಕ್ನ purchase ಮಾಡೋಕ್ಕೆ ಲಿಂಕ್ನ ಸೆಂಡ್ ಮಾಡಿ ಅಂತ ಹೇಳಿದರು. ಸೊ ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿ ಇದೆ. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಿಸ್ಟರಿ ಬುಕ್ಸ್ನ purchase ಮಾಡೋಕ್ಕೆ ಆನ್ಲೈನ್ ಲಿಂಕ್ ಶೇರ್ ಮಾಡಿದ್ದೀವಿ, ನೋಡಿ. ವಿಡಿಯೋನ ಕೊನೆ ತನಕ ನೋಡಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಆ್ಯಂಡ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸಿ. ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿರೋರು ಅಕ್ಷರ ಅಕಾಡೆಮಿನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿಯ ಡೌಟ್ ಅಥವಾ ನಿಮ್ಮ ಸಲಹೆಯನ್ನು ನಮಗೆ ಮೆಸೇಜ್ ಮಾಡಿ ತಿಳಿಸಿ. ಇವತ್ತಿನ ಮೊದಲ ಪ್ರಶ್ನೆ, ಭಾರತದ ಸ್ವತಂತ್ರ ಚಳುವಳಿಯ ಪ್ರಾರಂಭಕ್ಕೆ ಪ್ರಮುಖ ರಾಜಕೀಯ ಕಾರಣಗಳು ಏನು? ಇದರ ಉತ್ತರ ನೋಡೋದಾದರೆ, ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲೆಸ್ಲಿ ಜಾರಿ ಮಾಡಿದ ಸಹಾಯಕ ಸೈನ್ಯ ಪದ್ಧತಿ, ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಡಾಲ್ಹೌಸಿ ಜಾರಿ ಮಾಡಿದಂತಹ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಕಾಯ್ದೆ ಮತ್ತು ಎರಡನೇ ಬಹದ್ದೂರ್ ಶಾನನ್ನು ಕೆಂಪು ಕೋಟೆಯಿಂದ ಹೊರಹಾಕಿದ್ದು, ಈ ಮೂರು ಕಾರಣಗಳು. ಎರಡನೇ ಪ್ರಶ್ನೆ, I C S ಪರೀಕ್ಷೆಗೆ ಕೂರುವ ಭಾರತೀಯ ಅಭ್ಯರ್ಥಿಗಳ ಗರಿಷ್ಠ ವಯಸ್ಸನ್ನು ಇಪ್ಪತ್ತೊಂದರಿಂದ ಹತ್ತೊಂಬತ್ತು ವರ್ಷಕ್ಕೆ ಇಳಿಸಿದವರು ಯಾರು? ಸೊ ಇದರ ಉತ್ತರ ಲಾರ್ಡ್ ಲಿಟನ್, ವೈಸ್ರಾಯ್ ಆದಂತಹ ಲಾರ್ಡ್ ಲಿಟನ್. ಇವನು ಮೋಸ್ಟ್ ಅನ್ಪಾಪ್ಯುಲರ್ ವೈಸ್ರಾಯ್. ಆ್ಯಂಡ್ ಇವನ ಕಾಲದಲ್ಲಿ ವರ್ನಾಕ್ಯುಲರ್ ಆ್ಯಕ್ಟ್ನ ಇವನು ಜಾರಿ ಮಾಡ್ತಾನೆ. ಮೂರನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಯಾವಾಗ ನಡೆಯಿತು? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಯಾವಾಗ ನಡೆಯಿತು? ಇದಕ್ಕೆ ಉತ್ತರ ಸಾವಿರದ ಎಂಟುನೂರ ಎಂಬತ್ತೈದು ಮುಂಬೈನಲ್ಲಿ ನಡೆಯುತ್ತಿದ್ದು. ಆ್ಯಂಡ್ ಇದರ ಅಧ್ಯಕ್ಷತೆಯನ್ನು ಡಬ್ಲ್ಯೂ ಸಿ ಬ್ಯಾನರ್ಜಿ ವಹಿಸ್ಕೊಂಡಿರ್ತಾರೆ. ಆ್ಯಂಡ್ ಇದಕ್ಕೆ ನೆರವು ನೀಡಿದ ವೈಸ್ರಾಯ್ ಯಾರಂದರೆ ಲಾರ್ಡ್ ಡೆಫರಿನ್.
ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋ ವಿಷಯ ಹಿಸ್ಟರಿ. ಆದ್ದರಿಂದ ಹಿಸ್ಟರಿಗೆ ನೀವು ಓದಬೇಕಾಗಿರೋ ಬೆಸ್ಟ್ ಬುಕ್ ಯಾವುದಂದರೆ, ಅಂದರೆ ಇದು ಬೆಸ್ಟ್ ಬುಕ್ ಅಂತ ನಾನು ಹೇಳ್ತಿರೋದಲ್ಲ, ಕೆ ಎಸ್ಗೆ ಪ್ರಿಪೇರ್ ಆಗ್ತಿರೋರು, F D S D already pass ಮಾಡಿ ಹೋಗಿರೋರು, ಅವರು ರೆಫರ್ ಮಾಡೋ ಬುಕ್ ಅಂದರೆ ಸಮಗ್ರ ಭಾರತದ ಇತಿಹಾಸ, ಸದಾಶಿವ ಅಂತ ಆಥರ್ ಬರೆದಿದ್ದಾರೆ. ಇದನ್ನು ಯಾರಾದರೂ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀನಿ ಅಂದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಲಿಂಕ್ ಇದೆ, ಅದನ್ನು ಯೂಸ್ ಮಾಡಿ ಪರ್ಚೇಸ್ ಮಾಡಿ. ನಾಲ್ಕನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ಸಮಯದಲ್ಲಿ ತನ್ನ ಸ್ನೇಹಿತನ ಕುತಂತ್ರದಿಂದ ಬಲಿಯಾದವನು ಯಾರು? ಇದಕ್ಕೆ ಉತ್ತರ ತಾತ್ಯಾ ಟೋಪೆ. ಅವನ ಸ್ನೇಹಿತ ಮೀರ್ ಸಾದಿಕ್ ಮಾಡಿದಂತಹ ಕುತಂತ್ರದಿಂದ ತಾತ್ಯಾ ಟೋಪೆ ಬಲಿಯಾಗ್ತಾನೆ. ಐದನೇ ಪ್ರಶ್ನೆ, ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಆಯ್ಕೆಯಾದ ಮೊದಲ ಭಾರತೀಯ ಯಾರು? ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಆಯ್ಕೆಯಾದಂತಹ ಮೊದಲ ಭಾರತೀಯ ಯಾರು? ಉತ್ತರ ದಾದಾಬಾಯಿ ನವರೋಜಿ. ಇವ್ರನ್ನ ನಾವು grand old man of India ಅಂತ ಕರಿತೇವೆ. ಆ್ಯಂಡ್ ಸ್ವರಾಜ್ ಪದದ ಮೊದಲ ಬಳಕೆ ಇವರೇ ಮಾಡಿದ್ದು. ಆ್ಯಂಡ್ ಸಂಪತ್ತು ಸೋರಿಕೆ ಸಿದ್ಧಾಂತ ಕೂಡ ಇವ್ರದ್ದೇ. ಆರನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಚಳುವಳಿಯ ಪಿತಾಮಹ ಯಾರು? ಭಾರತೀಯ ರಾಷ್ಟ್ರೀಯ ಚಳುವಳಿಯ ಪಿತಾಮಹ ಯಾರು? ಉತ್ತರ ಸುರೇಂದ್ರನಾಥ್ ಬ್ಯಾನರ್ಜಿ. ಆ್ಯಂಡ್ ಇವರ ವಿಶೇಷತೆ ಅಂದರೆ I C S ಪರೀಕ್ಷೆಯನ್ನು ಪಾಸು ಮಾಡಿದ ಮೊದಲ ಭಾರತೀಯರು ಸುರೇಂದ್ರನಾಥ್ ಬ್ಯಾನರ್ಜಿ. ಸೆವೆಂತ್ ಕ್ವಶನ್, ಮಂದಗಾಮಿಗಳ ಅನಭಿಷಿಕ್ತ ದೊರೆ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಗೋಪಾಲಕೃಷ್ಣ ಗೋಖಲೆ. ಆ್ಯಂಡ್ ಇವರ ವಿಶೇಷತೆ ಅಂದರೆ ಇವರು ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರುವಾಗಿದ್ದರು ಇವರು. ಎಂಟನೇ ಪ್ರಶ್ನೆ, ಗೀತರಹಸ್ಯ ಪುಸ್ತಕವನ್ನು ಬರೆದವರು ಯಾರು? ಗೀತರಹಸ್ಯ ಪುಸ್ತಕವನ್ನು ಬರೆದವರು ಯಾರು? ಉತ್ತರ ಬಾಲಗಂಗಾಧರ ತಿಲಕ್. ಆ್ಯಂಡ್ ಇವರು ಗೀತರಹಸ್ಯ ಬುಕ್ಸ್ನ ಬರ್ಮಡಾದ ಮಂಡಾಲ ಜೈಲಿನಲ್ಲಿ ಬರೀತಾರೆ. ಒಂಬತ್ತನೇ ಪ್ರಶ್ನೆ, ಕಾಕೋರಿ ರೈಲು ದರೋಡೆ ಪ್ರಕರಣವನ್ನು ವಿವರಿಸಿ. ಈ ಪ್ರಶ್ನೆ ತುಂಬ ಎಕ್ಸಾಮ್ಸಲ್ಲಿ ರಿಪೀಟ್ ಆಗಿದೆ. ಆ್ಯಂಡ್ ಇದರ ವಿವರಣೆ ನೋಡೋದಾದರೆ ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಡೆಯುತ್ತಿದ್ದು, ಆ್ಯಂಡ್ ಉತ್ತರ ಪ್ರದೇಶದಲ್ಲಿ ಈ ಕಾಕೋರಿ ಎಂಬ ಸ್ಥಳ ಇದೆ. ರಾಜೇಂದ್ರ ಲಹಿರಿ, ಚಂದ್ರಶೇಖರ್ ಆಜಾದ್, ರಾಮ್ ಪ್ರಸಾದ್ ಬಿಸ್ಮಾಲ್ ಈ ಮೂರು ಜನ ಈ ಪ್ರಕರಣದಲ್ಲಿ ಒಳಗೊಂಡಿರ್ತಾರೆ.
ಹತ್ತನೇ ಪ್ರಶ್ನೆ, ಅತಿ ಹೆಚ್ಚು ಕಾಲ ಸೆರೆಮನೆಯಲ್ಲಿದ್ದ ಸ್ವತಂತ್ರ ಹೋರಾಟಗಾರ ಯಾರು? ಅತಿ ಹೆಚ್ಚು ಕಾಲ ಸೆರೆಮನೆಯಲ್ಲಿದ್ದ ಸ್ವತಂತ್ರ ಹೋರಾಟಗಾರ ಯಾರು? ಉತ್ತರ ವಿ ಡಿ ಸಾವರ್ಕರ್. ಇವ್ರನ್ನ ಸಾವಿರದ ಒಂಬೈನೂರ ಹತ್ತರಲ್ಲಿ ಜೈಲಿಗೆ ಕಳಿಸ್ತಾರೆ. ಆ್ಯಂಡ್ ಇವ್ರು ರಿಲೀಸ್ ಆಗೋದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ. ಆ್ಯಂಡ್ ಇವರ ಕೃತಿ First War of Indian Independence. ಹನ್ನೊಂದನೇ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಏಕಾಂಗಿಯಾಗಿ ಹೋರಾಟ ನಡೆಸಿದ ಮಹಿಳೆ ಯಾರು? ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಏಕಾಂಗಿಯಾಗಿ ಹೋರಾಟ ನಡೆಸಿದ ಮಹಿಳೆ ಯಾರು? ಉತ್ತರ ಅರುಣಾ ಅಸಫ್ ಅಲಿ. ಆ್ಯಂಡ್ ಇವರ ಕೃತಿ ಪೇಟ್ರಿಯಾಟ್. ಈ ಸಮಯದಲ್ಲಿ ಎಲ್ಲ ದೊಡ್ಡ ದೊಡ್ಡ ನಾಯಕರು ಸೆರೆಮನೆಯಲ್ಲಿರ್ತಾರೆ. ಆ್ಯಂಡ್ ಇದರಲ್ಲಿ ಅರುಣಾ ಅಸಫ್ ಅಲಿ ಒಬ್ಬರೇ ಈ ಹೋರಾಟನ ಮುಂದುವರಿಸ್ತಾರೆ. ಹನ್ನೆರಡನೇ ಪ್ರಶ್ನೆ, ಭಾರತದ ಕ್ರಾಂತಿಕಾರಿ ಚಟುವಟಿಕೆಯ ಕಾರ್ಯಾಚರಣೆಯಲ್ಲಿ ಸಾವನ್ನಪ್ಪಿದ ಮೊದಲ ಮಹಿಳೆ ಯಾರು? ಭಾರತದ ಕ್ರಾಂತಿಕಾರಿ ಚಟುವಟಿಕೆಗಳ ಕಾರ್ಯಾಚರಣೆಯಲ್ಲಿ ಸಾವನ್ನಪ್ಪಿದ ಮೊದಲ ಮಹಿಳೆ ಯಾರು? ಉತ್ತರ ಪ್ರೀತಿಲತಾ ವಡ್ಡಾದಾರ್. ಹದಿಮೂರನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಘಟನೆಯನ್ನು ವಿವರಿಸಿ. ಇದು ಕೂಡ ತುಂಬ ಸಲ ರಿಪೀಟ್ ಆಗಿದೆ ಕ್ವಶನ್ ಇದು. ಇದರ ವಿವರಣೆ ನೋಡೋದಾದರೆ, ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅವತ್ತು ಬೈಸಾಖಿ ಹಬ್ಬ ಇರುತ್ತೆ, ಅವತ್ತು ಈ ಘಟನೆ ನಡೆಯುತ್ತೆ. ಆ್ಯಂಡ್ ಏನಕ್ಕೆ ನಡೆಯುತ್ತೆ ಅಂದರೆ, ಜಲಿಯನ್ ವಾಲಾಬಾಗ್ ಉದ್ಯಾನವನದಲ್ಲಿ ಪ್ರತಿಭಟನೆ ಮಾಡುತ್ತಿದ್ದವರ ಮೇಲೆ ಜನರಲ್ ಓ ಡಯರ್ ಎಂಬಾತ ಗುಂಡನ್ನು ಹಾರಿಸೋಕ್ಕೆ ಪರ್ಮಿಷನ್ ಕೊಡ್ತಾನೆ. ಇದರಿಂದ ಮುನ್ನೂರ ಎಪ್ಪತ್ತೊಂಬತ್ತು ಜನ ಸಾವನ್ನಪ್ತಾರೆ. ಹದಿನಾಲ್ಕನೇ ಪ್ರಶ್ನೆ, ಬಂಗಾಳ ವಿಭಜನೆ ಘಟನೆಯನ್ನು ವಿವರಿಸಿ. ಇದು ಕೂಡ ರಿಪೀಟ್ ಆಗಿದೆ ಕ್ವಶನ್ನು. ಸೊ ಇದರ ವಿವರಣೆ ನೋಡೋದಾದರೆ, ಅಕ್ಟೋಬರ್ ಹದಿನಾರು ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳ ವಿಭಜನೆ ಆಗುತ್ತೆ. ಆ್ಯಂಡ್ ಈ ದಿನವನ್ನು ರಾಷ್ಟ್ರೀಯ ಶೋಕ ದಿನ ಅಂತ ಕರೀತಾರೆ. ಆ್ಯಂಡ್ ಬಂಗಾಳ ವಿಭಜನೆ ಟೈಮಲ್ಲಿ ಇದ್ದಂತಹ ವೈಸ್ರಾಯ್ ಯಾರಂದರೆ ಲಾರ್ಡ್ ಕರ್ಜನ್. ಆ್ಯಂಡ್ ಇದನ್ನು ರದ್ದು ಮಾಡಿದವನು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಲಾರ್ಡ್ ಹಾರ್ಡಿಂಜ್. ಸೊ ಇತಿಹಾಸ ವಿಷಯದ ಭಾಗ ಒಂದರ ಕೊನೆಯ ಪ್ರಶ್ನೆ, ಪೂನಾ ಒಪ್ಪಂದ ಯಾವಾಗ ನಡೆಯಿತು? ಇದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ನಡೆಯುತ್ತೆ. ಆ್ಯಂಡ್ ಇದರ ಮಧ್ಯಸ್ಥಿಕೆಯನ್ನು ಮದನ ಮೋಹನ ಮಾಳವೀಯ ವಹಿಸಿರ್ತಾರೆ. ಆ್ಯಂಡ್ ಈ ಒಪ್ಪಂದ ಏನಕ್ಕಾಗತ್ತೆ ಅಂದರೆ, ದಲಿತ ವರ್ಗಗಳಿಗೆ ಪ್ರತ್ಯೇಕ ಮತದಾನ ಬದಲು ಹೆಚ್ಚಿನ ಮೀಸಲಾತಿ ಕೊಡ್ತೇವೆ ಅಂತ ಒಪ್ಕೊಳ್ತಾರೆ.
ಸೊ ಗೈಸ್, ಇವತ್ತಿನ ಹಿಸ್ಟರಿ ಪಾರ್ಟ್ ಒನ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಆ್ಯಂಡ್ ನಮ್ಮ ಅಕ್ಷರ ಅಕಾಡೆಮಿನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿಯ ಸಲಹೆ ಇದ್ದರೆ, ನಿಮ್ಮ ಯಾವುದೇ ರೀತಿಯ ಡೌಟ್ ಇದ್ದರೆ ನಮಗೆ ಇನ್ಬಾಕ್ಸ್ ಮಾಡಿ. ಸೊ ನಾನು ನಿಮ್ಮನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.